ಸುಮುಖ ಪ್ರೊಡಕ್ಷನ್ the ಸುರುತ ಬಾಲೆನಿ ಅಂಕಲ್ ದೇವರ ಮಟ್ಟದ ಬಾರ್ದ ಕಲಾವಿದ ಎದುರ್ಕಂದೀತ ಇಲ್ಲಿ ಮಾತೆರ್ಲ ಎಂಕ್ಲೆಗ್ ಎಡ್ಡೆ ಪ್ರೋತ್ಸಾಹ ಕೊರಿಯರ್. ಮಸ್ತ್ ಖುಷಿಯಾದ ಮಾತ್ರ ಇಲ್ಲ ಎಂಕೆಲ್ಲ ಸುರುತ್ ಪಿಕ್ಚರ್ ತುಡರ್ the fire within ಬಂದು. ಇತ್ತೆ ಎಂಕೆಲ ರಡ್ನೆ ಬಾಲಿನ ಇಕ್ಲೆ ದುಬ್ಬಿಗೊಂದಿಲ್ಲ, ಆ ದೇವರ ಮತ್ತೆ ಪಾಡೊಂದಿಲ್ಲ. ಸೊ ಎಂಕೆಲ್ಲ ಈ ಸರ್ತಿದ ರಡ್ನೆ ಪ್ರೊಡಕ್ಷನ್ ನಂಬರ್ 2, ಸುಮುಖ ಪ್ರೊಡಕ್ಷನ್ the production number 2 ಐತ ಟೈಟಲ್ ರಿವ್ಯೂ ಆಪನ ಪೊರ್ತು. ದೇವರನ ಸನ್ನಿಧಾನಡ್ ಇಲ್ಲಿ ಟೈಟಲ್ ರಿವೀಲ್ ಮನ್ಪರಿಲ್ಲ. ಪೊರ್ತು ಚಿತ್ರದ ಶೀರ್ಷಿಕೆ ಎಂಕೆ ಲೋಕಾರ್ಪಣೆ ಮನ್ಪರಲ್ಲ. ನೆಕ್ ಚಿತ್ರರಂಗದ ಅಂಚನೆ ಕಾಲೇಜ್ದ ಎಂಕ್ಲೆಗ್ ಏರ್ ಮಾತ ಎಡ್ಡೆ ಬ್ಯಾಗ್ ಪೋಯಿ ವರ್ಷ ಅಕ್ಲು ಮಾತೆಲ್ಲ ಬೈದೇರು. ಈ ವರ್ಷ ನಿರ್ಮಾಪಕರು ಉಲ್ಲೇರು, ಪೋಯಿ ವರ್ಷ ನಿರ್ಮಾಪಕರು ಉಲ್ಲೇರು, ಡೈರೆಕ್ಟರ್ ಅಕ್ಲು ಉಲ್ಲೇರು. ಮಕ್ಳು ಮಾತೆಲ್ಲ ಇತ್ತೆ ಒಂದು ಎಂಕ್ಲೊಟ್ಟಿಗೆ ಉಲ್ಲೇರು. ಮಾತೆಲ್ಲ ಕೂಡ್ದು ಎಂಕ್ಲೆನ ಪಿಕ್ಚರ್ದ ಒಂಜಿ ಪುದರ್ನ್ ಲೋಕಾರ್ಪಣೆ ಮನ್ಪೊಡು ಪಂದ್ ಕೇಳಿದ್ದೇನೆ.
ಒಂಚೂರು ಅಣ್ಣ, ಒಂಚೂರು.
ಪಿಕ್ಚರ್ದ ಪುದರ್ ಕಜ್ಜ ಪಂಡ್. ಕಜ್ಜ ಪಂಡ ಕಾರ್ಯ. ಎಂಕಲ್ ಮಂತಿನ ಎಡ್ಡೆ ಕಾರ್ಯ ಎಂಕಲ್ ಏಪಲ ಕೈ ಬಿಡು ಪೂಜೆ ಪನ್ಪಿನ ಕರ್ಮ ರಿಟರ್ನ್ಸ್ ಪನ್ಪಿನ ಕಾನ್ಸೆಪ್ಟ್ ಈ ಪಿಕ್ಚರ್ ಉಂಡು. ಈ ಪಿಕ್ಚರ್ಗೆ ಮಾತೆಲ್ಲ ಪೋಯ್ ಪಿಕ್ಚರ್ಗೆ ಸಪೋರ್ಟ್ ಬಂದು ಐದು 10 ಜಾಸ್ತಿ ಸಪೋರ್ಟ್ ಮಾಡ್ಕೊಂಡು ಬಂದು ಯಾನ್ ಮಾತೆಲ್ಲ ಕೇನುಂಡು.
ಖುಷಿ ಆವೊಂದುಂಡು. ನನೊಂಜಿ ಪಿಕ್ಚರ್ ಬರ್ಪುಂಡು ಪಂಡ್ದು ತುಳುಟು, ಅವಲ ಮೋಹನ್ ಮಲ್ಪುವೆರ್ ಪಂಡ್ದು. ಪ್ಲಸ್ ಸಿದ್ಧಾರ್ಥ್ ಎನ್ನ ಸ್ಟೂಡೆಂಟ್ ಅಂಚಾದ್.
High school student.
High school ಪುನಾಗ ಎನ್ನ ಸ್ಟೂಡೆಂಟ್. ನಾನು ಅರನ ಹೆಡ್ ಮಾಸ್ಟರ್ ಆದಿತ್ತೆ. ಅಂಚಾದ್ ಎಂಕ್ ಭಾರಿ ಖುಷಿ ಆಪುಂಡು. ತುಂಬ ಸಂತೋಷ ಆಗ್ತಾ ಇದೆ ಈ ಸಮಯದಲ್ಲಿ ಇಲ್ಲಿ ನಿಮ್ಮ ಜೊತೆ ಇದ್ದು ಈ ಪಿಕ್ಚರಿನ ಒಂದು ಮುಹೂರ್ತಕ್ಕೆ ನಾನು ಇದ್ದದ್ದು. ಕಳೆದ ಬಾರಿ ತುಡರ್ ಅವರು ಮಾಡುವಾಗ ಖಂಡಿತವಾಗಿ ಎಲ್ಲರಿಗೆ ಒಂದು ಆಸೆ ಇತ್ತು, ಚೆನ್ನಾಗಿ ನಡಿಬೇಕಂತ ಹೇಳಿ. ಅದು ತುಂಬ ಜನರಿಗೆ ಅದು ಮೆಚ್ಚುಗೆ ಆಯಿತು. ಯಾಕೆಂದರೆ ಥೀಮ್ ಅಷ್ಟು ಚೆನ್ನಾಗಿತ್ತು. ಈ ಬಾರಿ ಕೂಡ ಅಂಥದ್ದೇ ಒಂದು ಮನೋಭಾವನೆಯಿಂದ ಒಳ್ಳೆಯ ಒಂದು ಥೀಮ್ ಅವರು ಕಂಡಿಡ್ದಿದ್ದಾರೆ. ನನಗೆ ಎಲ್ಲ ವಿಚಾರ ವಿಚಾರ ಅದರ ಬಗ್ಗೆ ತಿಳಿಸಲಿಲ್ಲ ಅವರು. ಯಾಕಂತ ಹೇಳಿದರೆ ಇದು ಸೀಕ್ರೆಟ್ ಇವತ್ತೇ ಸಸ್ಪೆನ್ಸ್ ಆಗಿಟ್ಟು ಕಜ್ಜ ಅಂತ ಹೇಳಿ ಒಳ್ಳೆ ಹೆಸರನ್ನು ಇಟ್ಟಿದ್ದೀರಿ, ಕಾರ್ಯ ಅಂತ ಹೇಳಿ ಎಲ್ಲ. ಸೊ that is ಅದರ ಒಂದು ಅರ್ಥ, ಗೂಢಾರ್ಥ ನಮಗೆ ಆ ಪಿಕ್ಚರ್ ಮೂಲಕ ನಮಗೆ ಗೊತ್ತಾಗಬೇಕು. ನೀವಿಷ್ಟು ಜನ ಹಿತೈಷಿಗಳು ಮುಹೂರ್ತಕ್ಕೇನೆ ಇದ್ದಾಗ ಇನ್ನು ಮುಂದೆ ಈ ಫಿಲ್ಮ್ ತುಂಬ ಚೆನ್ನಾಗಿ ನಡೀಲಿ, ನಮ್ಮ ಜನರಿಗೆ ಒಳ್ಳೆ ಒಳ್ಳೆಯ ಮೌಲ್ಯಗಳು ಅವರಿಗೆ ಜೀವನದಲ್ಲಿ ಸಿಗಲಿ, ನಮ್ಮ ಸಮಾಜ ಉದ್ಧಾರ ಆಗಲಿ, ನಾವೆಲ್ಲರೂ ಸೇರಿಕೊಂಡು ಒಂದು ಅತ್ಯುತ್ತಮ ಕುಟುಂಬದ ಥರ ಈ ಸಮಾಜವನ್ನು ಕಟ್ಟುವಂಥ ಒಂದು ಅವಕಾಶ ನಮಗೆಲ್ಲರಿಗೂ ದೊರಕಲಿ ಅಂತ ಹೇಳಿ ಒಳ್ಳೆಯದನ್ನು ಹಾರೈಸುತ್ತಾ ಈ ಫಿಲ್ಮಿಗೆ ಎಲ್ಲವೂ ಚೆನ್ನಾಗಿ ನಡೀಲಿ, ಫಿಲ್ಮ್ ಶೂಟಿಂಗ್ ಚೆನ್ನಾಗಿ ನಡೀಲಿ, ಆಮೇಲೆ ಈ ಪಿಕ್ಚರ್ ಕೂಡ ತುಂಬ ಸಕ್ಸಸ್ ಆಗಲಿ ಅಂತ ದೇವರ ಆಶೀರ್ವಾದ ನಿಮ್ಮ ಮೇಲೆ ಬೇಡ್ಕೊಂಡು ನಮ್ಮ ದೇವರ ಸನ್ನಿಧಿಯಲ್ಲಿ ನಿಮಗೆ ಒಳ್ಳೆಯದನ್ನು ಹಾರೈಸ್ತಾ ಇದ್ದೇನೆ. ಧನ್ಯವಾದಗಳು.
ಪ್ರೊಡಕ್ಷನ್ ಕಜ್ಜ ಸಿನಿಮಾದ ಪೂರ ಚಿತ್ರತಂಡ, ಸಿದ್ಧಾರ್ಥಗೆ, ಮೋಹನ್, ಪೂರ ತಂತ್ರಜ್ಞರಿಗೆ, ಕಲಾವಿದರಿಗೆ ಮಾತ್ರೆಗಳ ಶುಭ ಬಯಕೊಂದ್ರೆ ಜೊತೆಗೆ ಬರ್ಡೇ ತೈನಿ ಹುಟ್ಟುಹಬ್ಬದ ಶುಭಾಶಯ. ಎಡ್ಡೆ ದಿನ ಎಡ್ಡೆ ಕೆಲಸ ಕೈಪಾಡ್ದ ಅಭಿನಯವನ್ನು ಪೂರ ಅರವಿಂದ್ ಬೋಳಾರ್ ಸಮೇತ ಮಾತೆರೆಗಳ ಶುಭ ಹಾರೈಸಿದ್ರು ಪೂರ ಚಿತ್ರತಂಡ.
ವಸುದೇವ ಸುತಂ ದೇವ ಕಂಸಚಾಣೂರ ಕುಡ್ಲದ ಒಂಜಿ ಅಸ್ಮಿತೆ ಗೋಕರ್ಣನಾಥ ಕ್ಷೇತ್ರ. ಕ್ಷೇತ್ರದ ಪ್ರಾರ್ಥನೆ ಮತ್ತು ಆಂಜನೇಯ ದೇವರಿಗೆ ಫಾದರ್ ಬಹಳ ಒತ್ತುಡು ತನ್ನ ವಿದ್ಯಾರ್ಥಿಗಳ ಸಾಧನೆ ಬಗ್ಗೆ, ಬೊಕ್ಕ ಸಮೂಹದ ಬಗ್ಗೆ ಎಡ್ಡೆ ರಡ್ಡು ಪಾತೆರ, ಎಡ್ಡೆ ಆಶೀರ್ವಾದ ಬಗ್ಗೆ. ಎಪ್ಪಗಲ ಗುರು ಶಿಷ್ಯ ಮಿಂಚೊಡಿ ಆ ಮಿಂಚಿನ ಆಶೀರ್ವಾದ ಮತಿನುಂಡಂತ ಅವು ಕಡಾಖಂಡಿತವಾಗಿ ಆಂಜನೇಯ ದೇವರ ಈ ಕಮಿಟು ಬರ್ಪೆ ಮಣ್ಣು ಮಲ್ಲ ಸಂಭ್ರಮ. ತುಡರ್ದು ಕಜ್ಜಗ್ ಪಾದಾರ್ಪಣೆ ಮತ್ತೊಂದು ಅವು ತುಳುನಾಡದ ಒಂಜಿ ಅಸ್ಮಿತೆ ಉಂಟು. ತುಡರು ಪೊತ್ತೋದು ಕಜ್ಜಗ ಜಪ್ಪುನಿ ಪಂಡ ಅವು ಇಡೀ ಸಮಾಜ ಒಂಜಿ ಮಲ್ಲ ಸಂದೇಶ, ಮಲ್ಲ ಸಂದೇಶ. ಮತ್ತೆ ಜಯಲಕ್ಷ್ಮಿ ಆಳ್ವೆರೆಗ್ ಬಾಲೆ ಸಂತೋಷ ಅಧಿಕಾರಿ ಅವು ಎನ್ನ ಒಂಜಿ ಬಾಲೆ ಇನಿ ಹುಟ್ಟು ಬರ್ಬೋದು ದಿನ ಒಂಜಿ ಎಡ್ಡೆ ವಿಷಯಕ್ಕೆ ಸಮೂಹನ ಪೂರ ಸೇರಿಸೋದು ಮಲ್ಲ ಮಲ್ಲ ದಿಗ್ಗಜ ಕೆ ಟೈಲರ್ದ ಪತ್ನಿನ, ಆರೂರು ಪಟ್ಟಾಭಿದ ಪತ್ನಿನ, ಕೋಟಿ ಚೆನ್ನಡದ ಪತ್ನಿನ, ತುಳುನಾಡದ ಸಿನಿಮಾದ ಎರಡು ಪದ್ಯలు ಪೂರ ಉಂಟು. ವಿವೇಕ್ ರೈಕ್ ಒಂಜಿ ಬರೆತಿನ ಪದ್ಯ ಎಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ ಅಕ್ಕ ಪಂಡದ ಲೆಪ್ಪುನ ಬತ್ತೆ ರಾಮ ಧೂಮ ಧೂಮ ಅವನು ಏರು ಉಲ್ಲೇಖಿಯ ಮಲ್ಲ ಮಲ್ಲ ಬೊಂಡ ಕೆತ್ತದು ಕೆತ್ತದು ಬರಲೆ. ಇಡೀ ತುಳುನಾಡದ ಸಂಸ್ಕೃತಿದ ಒಂಜಿ ಅನಾವರಣ. ಬಹುಶಃ ಸಂಸ್ಕೃತ ಅನಾವರಣ ದಿಗಲಿಗ ದೇವರದ ಅಷ್ಟು ಗೊತ್ತಿಲ್ಲ. ತುಡರು ಆರಂಭ ಮಲ್ಪುವೆ ಇತ್ತೆ ಕಜ್ಜೆಗೆ ಕೈ ಮಾಡ್ತಾರೆ. ನಮ್ಮ ಬದುಕುಗಳ ಅವು ಎಡ್ಡೆ ಸಂದೇಶ ಕೊರ್ಪುನ ಒಂಜಿ ಚಿತ್ರ ಅದು. ಅವು ಎಡ್ಡೆ ರೀತಿಡ್ ಒಂಜಿ ದಾದ ಪನ್ಪುನ ಅವು ಎತ್ತರ ಎತ್ತರ ಬೋಡು ಕೊಡಿ ಎತ್ತರ ಪನ್ಪರತ್ತ ಕೊಡಿ ಎತ್ತದ ದುಂಬುದ ಸಾಧನೆ ಪೂರ ಕಲಾವಿದರು. ಇನಿ ನಂಗೆ ದಾಲ ಕೀಳರಿಮೆ ಇಜ್ಜಿ. ನಮ್ಮ ತುಳುನಾಡದ ಕಲಾವಿದರು ಪಂಡ ನಂಗೆ ದುಂಬು ಸಿನಿಮಾದ ಮಾತ್ರ, ಒಂದು ಹಿಂದಿದ ಮಾತ್ರ ತೋಜೊಂದಿತ್ತು. ಇದು ಹಿಂದಿ ಅತ್ತು, ಕನ್ನಡ ಅತ್ತು, ರಾಜ್ಕುಮಾರ್ ಅವರು, ಅಮಿತಾಬ್ ಬಚ್ಚನ್ ಅವರು, ನಮ್ಮ ಬೋಳಾರ್ ಅವರು ಕಡಿಮೆ ಐಟ್ನ ಮಿತ್ತದ ಮಿತ್ತದ.
ಲಾಸ್ಟ್ ಟೈಮ್ ನಾನು ಕನ್ನಡ ಕರೆಕ್ಟಾಗಿ ಮಾತಾಡೋದು ಹೈಸ್ಕೂಲ್ ಆಗುವಾಗ, ಸೊ ಅಲೋಷಿಯಸ್ ಅಲ್ಲಿ ಇರಬೇಕಾದ್ರೆ. ಸೊ ಪ್ಲೀಸ್ ಎಕ್ಸ್ಕ್ಯೂಸ್, ನಾನು ಕನ್ನಡ ಒಳ್ಳೆ ಮಾತಾಡೋದಿಲ್ಲ. ನಾನು 2 months before when I met Siddharth and Gautam, ನಾವು ಡಿಸ್ಕಸ್ ಮಾಡಿದ್ದು ಈ ಪ್ರಾಜೆಕ್ಟ್ ಮೇಲೆ. It was short discussion, but both it was very nice. ಅವರು the way ಅವರು ಮುಂದೆ ಬಂದು ಅದು ಹೇಳುವಾಗ ಇದರಲ್ಲಿ ಸಬ್ಸ್ಟೆನ್ಸ್ ಇತ್ತು ಮತ್ತು energy and passion was very good. And after that I met Jishnu, Mohan sir and his wife and ಇವರು sir. The team is very young at heart also. So ನನ್ನ ಉದ್ದೇಶ ಏನಂತಂದರೆ, we should encourage our community, ನಮ್ಮ ಸಂಸ್ಕೃತಿ. We should make it global and give talent to the young team, budding team. So my support is there. More important is ನೀವೆಲ್ಲರೂ ಇಷ್ಟು ಬಂದಿದ್ದೀರಾ, taking all your efforts, very hot time, ಆದರೂ ನೀವು ಬಂದಿದ್ದೀರಾ. So please continue the support to the team, support us so that we can venture more. So thank you so much ಬಂದಿದ್ದಕ್ಕೆ. Please support this team. All the best.
ಸುರುಕಾದೆ ಗೋಕರ್ಣನಾಥೇಶ್ವರನ ಪಾದಗಡ್ಡ ಬರುಂದು ಅಂಚನೆ ನಮ್ಮ ಎನ್ನಿನಂಚಿನ ದೈವ ದೇವರನ್ನು ಮನಸಾರೆ ಸ್ಮರಿಸೊಂದು, ಬಾರಿ ಪೂರ್ಣದ ದಿನ ಒಂಜಿ ಸಿದ್ದುನ ಬರ್ತಡೆ ಐತ ಒಟ್ಟುಗು ಒಂಜಿ ಕಜ್ಜ ಅಂದ್ ಬಂಡ ಅವು ಮಲ್ಲ ದಾಯೆಗಂದು ಕೇಂಡ ನಮ್ಮ ಕಾರ್ಯೋಗ ಜಪ್ಪು ನೀನು ಐತ ಅರ್ಥ ಇಂಚಿನ ಅಂದ್ ಕೇಂಡ ಒಕ್ಕಲು ಪಲ್ಲೆಕಡೆ ಹಿರಿಯಾಕಲು ಪಲ್ಲೆಕಡೆ ತುಡರ್ ದೀದ್ ಎಡ್ಡೆ ಕಜ್ಜಗು ಜತ್ತ ಅಂದಾಂಡ ಆಯನ ಬೇಲೆ ಸಕ್ಸಸ್ ಅಂದ್. ಅಂಚಾದ್ ಈ ಬೇಲೆಗೆ ನಮ್ಮ ಜತ್ತೊಂದುಲ್ಲ. ಈ ಜಪ್ಪುನೇರ್ದು ಬೊಕ್ಕ ನನ ನಡಪುನಂಚಿನ ನಮ್ಮ ಚಿತ್ರೀಕರಣದ ಪೊರ್ತುಗಾವಡು ನಮ್ಮ ನೆತ್ತ ಬೇಲೆ ಪ್ರತಿಯೊಂಜಿ ಬೇಲೆಗಳ ವಾ ಒಂಜಿ ಅಡೆ ತಡೆ ಇಜ್ಜಂದೆ ಆ ಪೊರ್ಲುಡು ದೇವೆರ್ ನಡಪಾವೆರು ಪನ್ಪುನಂಚಿನ ವಿಶ್ವಾಸಡು ನಮ್ಮ ಜತ್ತೊಂದುಲ್ಲ. ಆ ವಿಶ್ವಾಸನು ಒರಿಪೊಡಾಯಿನಿ ಎಂಕಲತ್ತೆ ಆ ದೇವೆರು. ಹೇಗೆಂದು ಕೇಂಡ ಅವು ಅರೆನ ಮಿತ್ತೆಂಗ್ಲು ಭಾರ ಪಾಡ್ದು ಬಿಡ್ತಾ ಅಂಚಾದ ಆರು ಪೊರ್ಲು ನಡಪಾಡಂದು ಪಂಡದು ಎಲ್ಲ ರಡ್ಡು ಪಾತ್ರೆ ಮುಗಿ.
Jayakirana Films ಒಂದು ಪುನಂಚಿನ ಮಾತ ತುಳುವೆರೆಗಳ ನಮಸ್ಕಾರ. ತುಡರ್ ಪನ್ಪಿನಂಚಿನ ಒಂಜಿ ಅದ್ಭುತ ಸಿನಿಮಾಡು ಅದ್ಭುತವಾಯಿನಂಚಿನ ಒಂಜಿ ಅಭಿನಯ ತೋಜಾದ್ ಇತ್ತ ರಡ್ನೇ ಸಿನಿಮಾಡು ನನೋರ ಹೀರೋ ಅದು ಬರೊಂದುಲ್ಲೇರಿ ನಮ್ಮ ಸಿದ್ಧಾರ್ಥ್ ಶೆಟ್ಟಿ. ಸೊ ಸಿದ್ಧಾರ್ಥ್ ಶೆಟ್ಟಿ ಇನಿ ಜಯಕಿರಣದೊಟ್ಟಿಗೆ ಉಲ್ಲೇರಿ. ಬಲೆ ಆರೇಡ ಈ ಸಿನಿಮಾದ ಬಗ್ಗೆ ಪಾತಿರ್ಗ. ಸರ್, ಪ್ರಿಪರೇಷನ್ ಇಂಚ ಒಂದುಂಡು? ಐಡ್ ದುಂಬು happy birthday.
Thank you so much.
ಪ್ರಿಪ್ರೇಷನ್ ಎಂಚ ಆವೊಂದುಂಡು ಸರ್?
ಪ್ರಿಪ್ರೇಷನ್ ಎಡ್ಡೆ ಪೋವೊಂದುಂಡು. ಸೊ ಇನಿ ನಮಕ್ ಒಂಜಿ ಬಾರಿ ಪಾಸಿಟಿವ್ ವೈಬ್ ತಿಕ್ಕುದುಂಡು. ಸೊ ಮಾತೆಲ್ಲ ನಮಕ್ ಎಡ್ಡೆ ಬಯಕುನಕುಲು ಬತ್ತದ ಆಶೀರ್ವಾದ ಕೊರ್ತೇರು. ಸೊ ನಮ್ಮ ಟೀಮ್ ದಕಲ್ನಲ್ಲ ಸ್ಪಿರಿಟ್ ಮಸ್ತ್ ಹೈ ಉಂಡು. ಸೊ ಒಂಜಿ ಬಾರಿ ಪೊರ್ಲುದ ಸಿನಿಮಾ ಒಂಜಿ ಎಲ್ಲಿಯ ಟೈಮ್ ಶೂಟ್ ಮಲ್ಪೊಡು ಎಂಕುಲು ಪ್ಲ್ಯಾನ್ ಮಲ್ತದ. ಸೊ ಅಂಚನೆ ಒಂದು ಯಾನ್ ಬೊಕ್ಕ ಜಿಷ್ಣು ಒಟ್ಟು ಸೇರ್ದು ಡೈರೆಕ್ಷನ್ಲ ಫಸ್ಟ್ ಟೈಮ್ ಮಲ್ತೊಂದುಲ್ಲ. ಸೊ ಫಿಂಗರ್ಸ್ ಕ್ರಾಸ್ಡ್, ಮಾತೆರ್ನಲ್ಲ ಎಡ್ಡೆ ಬಯಕನ ಬೊಕ್ಕ ಆಶೀರ್ವಾದ ಇತ್ತನ ಪೂರ ಎಡ್ಡೆಡ್ ಪೋಪುಂಡು ಎನ್ನೊಂದುಲ್ಲ.
ಏತ್ ದಿನದ ಶೂಟ್ ನಡ್ತಂದು?
ನಮ್ಮ 25 ಡೇಸ್ the schedule ಪಾಡ್ದ. ಸೊ ಐಟ್ ಶೂಟ್ ಮಲ್ಪೊಡು ಎನ್ನೊಂದುಲ್ಲ. ಸೊ ನಮ್ಮ ಶೂಟ್ ಆಲ್ಮೋಸ್ಟ್ ಕುಡ್ಲಡೆ ಆಪುನು. ಖಾಲಿ ಒಂಜಿ ಸಾಂಗ್ ನಮ್ಮ ನನ್ನ ಫೈನಲ್ ಲೊಕೇಶನ್ ಮಲ್ದಿಜ. So in and around Mangalore, Dakshina Kannada district shoot ಮಲ್ಪೊಡೊಂದುಲ್ಲ.
ಕಜ್ಜದ ಬಗ್ಗೆ ನಾನಾದ ಇನ್ಫಾರ್ಮೇಷನ್ ಕೊರ್ಪೆ. ಸದ್ಯಗಿತ್ತ ದೀಕ್ಷಿದ್ರ ಈತ ಮಾತ್ರ ಕೇನ ಸಿದ್ಧಾರ್ಥರ ಈತ ಮಾತ್ರ ಕೇನಗ ನನ್ನ ದುಂಬದ ಇನ್ಫಾರ್ಮೇಷನ್ ನನ್ನ ದುಂಬದ ಸಂಚಿಕೆಲ್ಲಡಿ ಸಿನಿಮಾದ ಬಗ್ಗೆ ನಿಕ್ಲೆ ಕೊರೋ ಬರ್ಪೆ. Thank you very much. Thanks sir, thanks. Kajja ಸಿನಿಮಾಗ ಕತೆ, ಚಿತ್ರಕಥೆ, ಸಂಭಾಷಣೆ ಅಂಚನೆ ಸಾಹಿತ್ಯನ ಬರಿತಿನ ಅಂಚನೆ ಮೋಹನ್ ಸರ್ ನಮ್ಮೊಟ್ಟುಗ್ಲೇರಿ. ಒಂದು ಮೇರ್ನ ಸುರುತ ಸಿನಿಮಾದ ಅಲತ್ ನೇರ್ ದುಂಬಲ ಮೇರೆ ತುಡಾರ್ ಪನ್ಪಿನ ಸಿನಿಮಾಡು ಒಂದೇ ಕಾರ್ಯನ ಮಲ್ತ ಬತ್ತಿತ್ತೇರಿ. ಐಟ್ ಸಕ್ಸಸ್ಲ ತೂತೇರಿ, ಜನಕ್ಲ ಮೆಚ್ಚುಗೆಲ್ಲ ಪಡೆದಿರಿ. ಇನಿ ಕಜ್ಜದ ಮುಖಾಂತರ ರಡ್ನೇ ಸ್ಟೆಪ್ಗೆ ದೀತೇರು ಕಾರ್ ದೀತೇರಿ. ಬಲೆ ಮೋಹನ್ ಸರ್ಡ ಪಾತೇರ್ಗ.
ನಮಸ್ತೆ ಸರ್.
ಪಲ್ಲೆ ಸರ್, ಸಿನಿಮಾದ ಬಗ್ಗೆ.
ಸುರುಕು ತುಡರ್ ಮಂತೆರೆ ಪಿದಾಡ್ನಾಗ ಒಂಜಿ ಪೋಡಿಗೆ ಎತ್ತಿನ ಹೊಸ ಟೀಮ್ ದಾಲ ಗೊತ್ತುಜ್ಜಿ ಪಂದ್. ಆಂಡ ಜನಕ್ಲ ಸಪೋರ್ಟ್ ತೂದು ಎಂಕ್ಲೆಗ್ ಈತ್ ಖುಷಿ ಆಂಡ್. ಪ್ರತಿ ಸರ್ತಿ ದುಂಬೆ ಆನ ಒಂಜಿ ಖಾಲಿ ಮೋಹನ್ ಸರ್ ಏನ ಜೋಕುಲು ಮಾತ್ರ ಐಡೆಂಟಿಫೈ ಮಂತೊಂದಿತ್ತೇರು. ಇತ್ತೆ ನಾನು ಸಾಮಾನ್ಯ ಜನಕ್ಕಿಲ್ಲ ಒಂಜಿ ಆ್ಯಕ್ಟರ್ ಆದ್ ಐಡೆಂಟಿಫೈ ಮಂತೊಂದುಲ್ಲೇರು. ಸರ್, ಪಿಕ್ಚರ್ ಎಡ್ಡೆ ಆತನ, ನಿಕ್ಲ ರಡ್ನೆ ಪಾರ್ಟಿ ಬರ್ಪುಂಡು ಪಂದ್ ಕೇನೊಂದುಲ್ಲೇರು. ಸೊ ಯಾನ್ ಮಸ್ತ್ ಖುಷಿ ಆಪುಂಡು. ಎಂಗ್ಲ ಪೋಯ್ಸತ್ತೆ ಡೈರೆಕ್ಟರ್ ಆವಡು, ಪ್ರೊಡ್ಯೂಸರ್ ಆವಡು, ಮಾತ ಸಪೋರ್ಟ್ ಮಂತಿನೆಟ್ಟು ಆ ಪಿಕ್ಚರ್ ಎಡ್ಡೆ ಸಕ್ಸಸ್ ಆಂಡ್.
ಸೊ ಒಂದು ತುಡರ್ದ ಕಂಟಿನ್ಯೂಟಿ, ತುಡರ್ದ ಕಂಟಿನ್ಯೂಟಿ?
ಇಜ್ಜಿ, ತುಡರ್ದ ಕಂಟಿನ್ಯೂಟಿ ನಾನು ಬರ್ಪುಂಡು ಪಂಡ ಇತ್ತೆ ತುಡರ್ಡ್ ಫಸ್ಟ್ ಇತ್ತಿನಕ್ಲೆ ಮಾತ ಬೇತೆ ಮಾತ ಪ್ರೊಜೆಕ್ಟೆಡ್ ಬಿಸಿ ಆದುಲ್ಲೇರು. ಸೊ ಅಕ್ಲೆನ ಪತ್ತು ಕನೇರ ಬಂಗ ಇತ್ತೆ. ಸೊ ಅಂಚದ ಎಂಗ್ಲ ಕಜ್ಜ ಬಂದು ಹೊಸ ಕಜ್ಜಗ್ ಕಾರ್ದೀತ.
ತುಡರ್ದಿದ ಆತಡೆ ತುಡರ್ದಿದ್ದು ಕಜ್ಜಗೆ ಜೈದಾರು.
ಅಂದ್, ತುಡರ್ದಿದ್ದು ಎಡ್ಡೆ ಕಜ್ಜಗ್ ಬಿದಾಡ್ದಿನ ಎಂಕಲ್ ಅಂಚ.
ಏ ದಿನದ ಶೂಟಿಂಗ್ ಆಪುಂಡು ಸರ್, ಓಲ್ ಮಾತನಾಡ?
ಎಂಕಲ್ ಸಾಧಾರಣ ಒಂಜಿ ತಿಂಗಳು ಪಂಡ ಒಂಜಿ 25 ದಿನದ ಎಂಕಲ್ ಶೋಟ್ ಪಾಡ್ದ ಒಂಜಿ ತಿಂಗಳು ಬಂದು ದೀತ. ಹೆಚ್ಚಾದ ಎಂಕಲ್ ಬಜಾಲ ಬೀಡು, ಎಂಕಲ್ನ ಜಾಲಿಗುಡ್ಡೆಡ್ ಬಜಾಲ ಬೀಡು ಆಪುನು. ಬೊಕ್ಕ Saint Aloysius college permission ಆಪುಂಡು. ಅಂಚೆನೆ ಎಂಕಲ್ನ ಕಟೀಲ್ದ ಅಂಚೆ ಒಂಚೂರು ಆಪುಂಡು. ಕುಡ್ಲದ ಉಲ್ಲಾಯೆ ಪೂರ ಆಪುಂಡು ಅಂದ್.
ತುಳು ಚಿತ್ರರಂಗ ಬೆಳೆಯೊಂದುಂಡು ಪನೊಂದುಲ್ಲೆರ್. ಮಸ್ತ್ ಚೇಂಜಸ್ ಒಂದುಂಡು ತುಳು ಚಿತ್ರರಂಗ. ಇಂಚಾಗ ಒಂಜಿ 2 ವರ್ಷ ಹೊಸ ಹೊಸ ಸಿನಿಮಾಲ್ ಬರೋದು, ಬೇತ ಪ್ಯಾಟರ್ನ್ ಸಿನಿಮಾಲ್ ಬರೋದು. ಐಟ್ಲ ಇಂಕಿನಿ ಖುಷಿ ಆಯ್ನ ಒಂಜಿ ವಿಷಯ ದಾದ ಪಂಡ ನಿಕ್ಲ ಸಿನಿಮಾದ ಪೋಸ್ಟರ್ ಮಸ್ತ್ ಡಿಫ್ರೆಂಟ್ ಅದು ಕಾಣದಾರೆ. The whether the Kajja is all about crime, something like that?
ಯಾನೊಂಜಿ master, ಎನ್ನ ಮಂಡ ತಿಂಕ್ ಒಂಜಿ ಮಾಸ್ಟರ್ ತಿಂಕ್ ಬಂಬಲಕಾನೆ. ಯಾನ್ ತುಡರ್ಲ ಅಂಚೆನೆ ಹೀರೋಗ್ ಒವ್ವೇ ಒಂಜಿ ಬ್ಯಾಡ್ ಹ್ಯಾಬಿಟ್ಸ್ ಕೊರ್ತಿಜ ಯಾನ್. ಪಂಡ ಜನಕ್ಲು ಹೀರೋ ಪಂಪುನಾಯನ್ ಆಯನ ಎಡ್ಡೆ ಗುಣ ತೂದು ಯಾನ್ ಹೀರೋ ಆಡ್ ಬಂದೆ ಒಪ್ಪೋಡು.
ಫಾರ್ ಎಕ್ಸಾಂಪಲ್ ಹೇಳ್ತಾರೆ ಡಾಕ್ಟರ್ ರಾಜ್ಕುಮಾರ್ ಸರ್ ಲಕ.
ಅಂಚೆನೆ ಎನ್ನ ಥಾಟ್ ಅಂಚೆನೆ. ನಾನು ಜೋಕುಲು ಅವನೇ ಕಲ್ಪ ನೆಟ್ಟಿಲ್ಲ. ಯಾನೊಂಜಿ ಪರಿಸರದ ವಿಷಯನ ದೆತ್ತೊಂದು ಮಲ್ತದೆ ನೆಟ್ಟು. ಎಂಕ್ಲ ತುಳುನಾಡ್ದ ಮಣ್ಣುಗೋಸ್ಕರ ಪರವೂರ್ದು ಬತ್ತಿನ ಒಂಜಿ ಹುಡುಗೆ ಎಂಚ ಪೊರಂಬೆ ಮುಲ್ಪ ಅವು ಬೊಕ ಎಂಗ್ಲ ತುಳುನಾಡ್ದ ಮೇನ್ ಜಿಸ್ಟ್ ಎಂಗ್ಲ ದುಂಬುಡು ದಿಂಚಿಲ್ಲ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಒಟ್ಟಿಗೆ ಆದ ಬದುಕಿದಿನಕಲ್. ಎಂಕ್ ಇತ್ತಲನ ಪುಂಡಿ ಯಾನ್ ಎಲ್ಲಿ ಒಪ್ಪುನಾಗ ಕ್ರಿಶ್ಚಿಯನ್ ನಕ್ಲ ಬಾಡಿಗೆಗೆ ಯಾನ್ ಇತ್ತೀನಿ, ಎಂಗ್ಲ ಬರಿಟ್ ಬ್ಯಾರ್ನಕ್ಲ ಇತ್ತೀನಿ, ಎಂಗ್ಲ ಒಟ್ಟಿಗೆ ಎತ್ತೀನಿ. ಆ ಒಂಜಿ ನೆನಪು ಪಿರ ಮರೆಕಳಿಸ ಅವನ್ ಪೂರ ಕನ ಇದೆ ಪಿಕ್ಚರ್ಡ್. ಒಂಜಿ ಸಮಾಜ ಒಂಜಿ ಎಡ್ಡೆ ಮೆಸೇಜ್ ಕೊರೋಡು. ಒಂಜಿ ಯಾನ್ ಟೀಚರ್ ಆದ್ ಎಂಗ್ಲ ಟೀಮ್ದಲ್ಲ ಒಂಜಿ ಆಸೆ ಅವ್ವೆ. ಸೊ ಆ ಒಂಜಿ ಥೀಮ್ ನಾನು ಕೊರೊಂದುಲ್ಲೆ. ಆಂಡ ತುಡರ್ಲ ಕಾರ ಬಲ್ಲಿ ಬೇತೆ ಅವಡ್ ಪಂದ್ ಡಿಫ್ರೆನ್ಸ್ ಅನ್ ಬೇತೆ ಜಾನರ್ಡ್. ಆಂಡ ಫ್ಯಾಮಿಲಿ ನೆಟ್ಟಿಲ್ಲ ಫ್ಯಾಮಿಲಿ ಉಂಡು, ಸಸ್ಪೆನ್ಸ್ ಥ್ರಿಲ್ಲರ್ ಜಿಂಜಿದ್ ಪೋತು ಎಡ್ಡೆ ಸಸ್ಪೆನ್ಸ್ ಕೊರ್ತೆ.
ಇತ್ತೀರ್ ಪನ್ಲಕಿನ ಬಾಯ್ದ ಅಡ್ಡಗ್ ಇತ್ತೀರ್ ಪಂಡರೆ ಒಂದು ಒಂಜಿ ಕಾಲ ನಮ್ಮ ಹಿಂದೂ ಮುಸ್ಲಿಮ್ಸ್ ಕ್ರಿಶ್ಚಿಯನ್ಸ್ ಮಾತ ಒಂಜೇ ಒಟ್ಟಾರಡಿತ್ತ ಮಾತ ಮಸ್ತ್ ಆತ್ ಕ್ಲೋಸ್ ಆದಿತ್ತ. So this is about 90s the ಅಂಚಿ, 80s 90s 90s ಬಕ್ಕ ಒಂತೆ ಅವು ಕಮ್ಮಿ ಒಂದು ಬರ್ತೇನೆ, ಕಮ್ಮಿ ಒಂದು. So whether the story is all about 80s or 90s, something like that?
ಇಜ್ಜಿ, ಅಂಚ ಬಂದಾಲೆಜ್ಜಿ. ಇತ್ತೆಗಿಲ ಒಟ್ಟಿಗೆ ಉಪ್ಪುನಕುಲು ಉಲ್ಲೇರು. ಯಾನ್ ಎನ್ನ ನೇಬರ್ ನಕ್ಲೆನ್ ತೂದು ಕಲ್ಪುನಿ, ಎನ್ನ ಎಲ್ಲದ ಎದುರು ಉಪ್ಪುನಕ್ಲು ಮುಸ್ಲಿಂ ನಕ್ಲು, ಪಿರೌಡ್ ಉಪ್ಪುನ ಕ್ರಿಶ್ಚಿಯನ್ ನಕ್ಲು, ಹಿಂಗೆ ಒಟ್ಟಿಗೆ ಉಲ್ಲ ಇತ್ತೆಲ್ಲ. ಸೊ ಆ ಒಂಜಿ ಖುಷಿನ್ ಮಾತೆಲ್ಲ ತೂವೊಡು. ಆ ಒಂಜಿ ಸ್ಪೆಷಾಲಿಟಿ ಮಾತಲ್ ಬದುಕು ಚೂರೆ. ಇರು ಓಡ್ಲ ಪೋಲೆ, ಇರು ತಮಿಳ್ನಾಡು ಪೋಲೆ, ಇದನ್ನ ಕೇರಳ ಪೋಲೆ, ಅಕ್ಲು ಪೂರ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಪೂರ ಪಾತಿರ್ದು. ಅಕ್ಲಕ್ಲ ಮಲಯಾಳಿ, ಕೇರಳ ಪೂರ ಮಲಯಾಳಿ ಪಾತಿರ್ದು. ಇರ್ ಬ್ಯಾಂಗ್ಳೂರ್ ಪೋಂಡ ಹಿಂದೂ ಮುಸ್ಲಿಂ ಅಕ್ಲು ಕನ್ನಡ ಪಾತಿರ್ದು. ತುಳುನಾಡು ಮಾತ್ರ ಆಕ್ಲ ಧರ್ಮದ ಪ್ರಕಾರ ಅಕ್ಲು ಅಕ್ಲು ಪಾತಿರ್ದು. ಆಂಡಲ ಆ ಪ್ರತಿಯೊರಿಯರ್ನ ಒಂಜಿ ಧರ್ಮಡ್ಲ ಭಾಷೆಡ್ಲ ತುಳುನಾಡ್ದ ಒಂಜಿ ಎಸೆನ್ಸ್ ಉಂಡು. ಅವೇ ನಂಗೆ ಪಿದಾಕಂಡ ತೂವೊಂದುಲ್ಲ. ಒಂದು ಓಲ್ಡ್ ಸ್ಟೋರಿ ಅತ್ತು, ಒಂದು 2025 ದನೇ story.
Thanks lot sir, ಮಸ್ತ್ thanks ಜಯಕಿರಣದೊಟ್ಟಿಗೆ ಪಾತಿರ್ನಿಕ್. ಕಜ್ಜೆ ಸಿನಿಮಾದ ನನಾದ ಅಪ್ಡೇಟ್ಸ್ ನನದುಂಬದ ಸಂಚಿಕೆ ಕೊರ್ಪ ಇಂಕಲ್ ಇನಿಯ ಮಾತ ಪಾತಿರ್ನ ವರ್ಚಿ ನನ್ನ ನಲ್ಲ ಬರ್ರೆ ಉಂಡು. ಆಲ್ಮೋಸ್ಟ್ ಸರ್ ಪಲ್ಲಕ 25 ಇರ್ತ ಶೂಟಿಂಗ್ ನಡ್ತೋದುಂಡು, ಕುಡ್ಲಾಡೆ ನಡಪುಂಡು. ಸೊ ಕುಡ್ಲಾಡೆ ಚಿತ್ರೀಕರಣ ಆನಾಗ ಆ ಜಾಗಗ್ಲ ಎಂಕಲ್ ಪೋದು, ಜಯಕಿರಣ ಟೀಮ್ ಪೋದು ಅವುಲಕ್ಲಿ ಆ ಸಿನಿಮಾದ ಬಗ್ಗೆ ಅಪ್ಡೇಟ್ಸ್, ರೆಗ್ಯುಲರ್ ಅಪ್ಡೇಟ್ಸ್ ನಿಕ್ಲೆ ಕೊರ್ಪ.
ಖಂಡಿತ.
Thank you very much.
ಖಂಡಿತ, ದಿನೋಲ ಜಯಕಿರಣ ಅಂತೂಲೆ.
Thank you, thanks a lot sir, thanks. Jayakirana films ದೊಟ್ಟಿಗೆ ಇತ್ತ ಕಜ್ಜ ಸಿನಿಮಾದ ಪ್ರೊಡ್ಯೂಸರ್ ಏನಂಚಿನ ವಿಶಾಂತ್ ಮ್ಯಾನೇಜರ್ ಸುಲ್ಲೇರು. ಸೊ ಅರಡ ನಮ್ಮ ಈ ಸಿನಿಮಾದ ಬಗ್ಗೆ ಪಾತೆರ್ಗ. Hello sir, welcome to Jayakirana.
Hi, hi.
Sir, how did you get connected with this teams? Because this team is totally a fresh team, but they have got experience also. Before this, they have made a film named Tudar. Again, they have come up with a new project again. How did you get connected with this team?
Yeah, small world it is because we yeah.
Here we
It is like it what goes up goes around. That's it. So we have few common friends. I was actually involved in a few support activities for the local Tulu and Kannada diaspora activities in Dubai and Sharjah.
So the common friends, one of the good friend I have there is Mr. Vishwanath Shetty, who is very connected in this industry as well. And things. So through him, Gautam I have met, and I have met Siddharth there, and it was a good initial chat for over a coffee. A lot can happen over a coffee. That's what has happened. So yeah, they were very ambitious, and at the bottom of my heart, I always felt like I should contribute to the local community. I've always been a big fan of our dialect, especially Tulu is very close to me, my heart. A lot of my friends, we speak that, we get our and when you want to scream at somebody, no other language is better than Tulu. <laughs> So let's spread it. So that's the whole idea.
See, the past 5 decades, Tulu industry has come out with only this comedy genres films. And the past 2 years now, Tulu industry is seeing different genres of cinemas. And especially today in your poster release program, I saw that the difference in that poster design itself. What's the film is all about, sir?
Yeah, quite a secret, really. I mean, I am being given the snapshot of the movie over almost a couple of hours, so it's very ambitious. It is very different to the stereotype Tulu movies, what you have been always seeing, which is mostly inclined towards only comedy, comedy, comedy. So this movie promises you a bundle of everything with a shot of comedy, but it's a very movie that will connect a large diaspora of audience, right from the kids to the old age people. So there's something for everybody. That is why you will see a mix of the characters as well, delivering different, different roles. So it movie is very promising. As the poster definitely shows you guys, it is got a thriller element to it. There is a very good connected suspense. So it is like those Hollywood movies where they try to bring you back and forth. There's a history that comes in between in packs and all that. So try to expect a lot of surprise element on the movie, and it's a mixed genre movie.
Can I call this as a mixture of beauty and innocence?
Beauty, innocence, suspense and violence also.
So we have put all together in one single.
Have, that's the initial blend of it. The whole challenge for them is not to overpower any element of it. So that is where I was very impressed with the director Jishnu and Siddharth, trying not to go overboard. So there is a lot to be built and brought within 2.5 hours, with keeping in mind a control on the cost by not overfilming things and then making a futile efforts of cutting it off. And also there's a lot of things, but this is going to be quite a different movie. Please support, and I'm sure they will deliver something.
Thanks a lot for speaking with the Jayakirana TV, sir. And in future upcoming days, we'll be in touch with you. We'll give more details about the movie to the audience.
It's our pleasure. Please support our team and this movie as well.
Thanks a lot, sir. Thanks a lot. So ಇನಿ ಜಯಕಿರಣ ಟಿವಿದೊಟ್ಟಿಗೆ Jishnu sir ಉಲ್ಲೇರು. ಸೊ ಮೇರ್ನ ಫಸ್ಟ್ ಡೈರೆಕ್ಷನ್ the cinema ಇನಿ ಮುಹೂರ್ತ ಆತಂಡು, ಟೈಟಲ್ ರಿಲೀಸ್ಲ ಆತಂಡು. ಸೊ ಕಜ್ಜ ಪನ್ಪಿನಂಚಿನ ಈ ಸಿನಿಮಾದ ಡೈರೆಕ್ಟರ್ ಸೊ ಕಜ್ಜ ಪನ್ಪಿನಂಚಿನ ಈ ಸಿನಿಮಾದ ಡೈರೆಕ್ಟರ್ ಪಾತಿರ್ಗ ಬಲೆ. So welcome to Jayakirana TV, sir.
Thank you.
So what is the film all about, sir?
Okay, so I don't want to reveal the story now, but it's the genre is drama and action. So there are plenty of good actors which we have committed in this particular film. So I'm expecting for a good family entertainer. Yeah.
So first time you are doing the direction, are you nervous or something like that?
Not nervous. I have done plenty of short films and documentary, and I'm basically a professor. So I teach visual communication, film studies. So this is my first venture into a proper full-length film. So I'm excited and I'm so happy to be a part of the Tulu industry. ಎಂಕ್ ಒಂಚೂರು ತುಳು ಬರ್ಪುಂಡು. So yeah, I'm proud of
ಮತ್ತೆ ಜಡ ಸೆಟ್ಟೆಡ್ ಅಂತ ಬಂಗಾಪು.
ಅಂದ್ ಸೆಟೆಡ್ ಬಂಗ ಆಪುಂಡು. ಸೊ ಅಂಚ.
ಓಕೆ, ಸೊ ಇತ್ತ ನಿಕ್ಲಿನಿ ಒಂಜಿ ಡಿಫ್ರೆಂಟ್ ಒಂಜಿ ಪೋಸ್ಟರ್ ರಿಲೀಸ್ ಮಲ್ದಾರ್. What's this behind that? ಆಯ್ತು, ರೀಸನ್ ಆ ಪ್ಯಾಟರ್ನ್ ದಪನ್ ತುಳು ಇಂಡಸ್ಟ್ರಿದ ಬರ್ಪಿನ ಪೋಸ್ಟರ್ಸ್ಲು ಆ ಪ್ಯಾಟರ್ನ್ ಬರ್ಪುಜಿ. ಮುಲ್ಪ ಕ್ರೈಮ್ಲ ತೋಜುಂಡು ಎಂಕ್ಲೆಗ್, ಅಥವಾ ಹಾರರ್ಲ ತೋಜೊಂದುಂಡು, ಸಮ್ ರಿವೆಂಜ್ಲ ತೋಜೊಂದುಂಡು ಮೂಲು. What is the all about, sir?
ಎಡ್ಡೆ ಅಬ್ಸರ್ವೇಷನ್. ಸೊ ಇರು ಪಿಕ್ಚರ್ ತೂಲೆ, ಬೊಕ್ಕ ಗೊತ್ತಾಪುಂಡು, because there are many hidden details in that poster. So picture ತೂದ ಬೊಕ್ಕ ಬೊಕ್ಕ you can understand the complete story behind the poster.
So in the upcoming days, ನನ್ನ ಬರ್ಪಿನ ದಿನಟ್ ಎಂಕಲ್ ಜಯಕಿರಣ ಟಿವಿಡ್ ನಿಕ್ಲೆಗ್ ಕಜ್ಜ ಸಿನಿಮಾದ ಬಗ್ಗೆ ನನಾತ್ ಮಾಹಿತಿಲೇನು ಕೊರ್ಪ. ಸಿನಿಮಾ ಶೂಟ್ ಆಪಿನ ಲೊಕೇಶನ್ ಬರ್ಪ, ಅಲ್ಪ ಬತ್ತದು ಅಲ್ಪದಾದ ಪ್ರೋಸೆಸ್ ನಡತೊಂದುಂಡು, ಒಡೆಮುಟ್ಟ ಬತ್ತದು ಪರ್ಪಿನ ಕಜ್ಜ ಸಿನಿಮಾದ ಸ್ಟೆಪ್ ಬೈ ಸ್ಟೆಪ್ ಅಪ್ಡೇಟ್ಸ್ ನಿಕ್ಲೆಗೆ ಜಯಕಿರಣ ಟಿವಿ ತಿಕ್ಕೊಂಡು. And thanks a lot, sir. Thanks for speaking with Jayakirana TV.
Thank you, thank you so much.
Jayakirana ಟಿವಿದೊಟ್ಟಿಗೆ ಇನಿ ಶ್ವೇತಾ ಕೋಟ್ಯಾನ್ ಮೇಡಮ್ ಉಲ್ಲೇರು. ಸೊ ಮೇರು ತುಳು ಚಿತ್ರರಂಗ ತೂತಿರಂಚ ಒಂಜಿ ಅದ್ಭುತ ಕಲಾವಿದೆ ಬಂದು ಪನೊಲಿ. ಸುಮಾರು ತುಳು ಸಿನಿಮಾಲೆಡ್ ಅಭಿನಯ ಮಲ್ದೇರು. ಅಂಚನೆ ಜನಕ್ಲ ಮನಸ್ಲ ಗೆಂದಿದಿನಂಚಿನ ಕಲಾವಿದೆ. ಸೊ ಬಲೆ ಬಲೆ ಶ್ವೇತಾ ಮೇಡಮ್ ಪಾತೆರ್ಗ. ಮೇಡಮ್, ಫಸ್ಟ್ ಆಫ್ ಆಲ್ ನಮಸ್ತೆ. <laughs> ಫಸ್ಟ್ ಆಫ್ ಆಲ್ ಕಂಗ್ರ್ಯಾಚುಲೇಷನ್ಸ್. ನನ್ನವರ ತುಳು ಇಂಡಸ್ಟ್ರಿ ಕುಡಂಜಿ ಸಿನಿಮಾಡ್ ಮುಖಾಂತರ ಜನಕ್ಲೆ ಮನರಂಜನೆ ಕೊರ ಬೈದಾರೆ. ದಾದೆ ಮಲ್ತದಲ್ಲ ರೀ ಸಿನಿಮಾಡ್?
ಅವು ಇಂಕ ಪಂಡ್ರ ಅಪ್ಪುಜಿ. <laughs> ಸೊ ಅವು ಒಂಜಿ ಓಕೆ, ಯಾನ್ ಈತ್ ಪನೊಲಿ, ಇದ ಮುಟ್ಟ ಶ್ವೇತಾ ಹೀರೋಯಿನ್ ಆದ ಬತ್ತಿಪ್ಪು, ಅತರ ಒಂಜಿ ಸಪೋರ್ಟಿಂಗ್ ರೋಲ್ ಆದಿಪ್ಪು. ಉಂದುಲ ಒಂಜಿ ಅಂಚಿನ ಕ್ಯಾರೆಕ್ಟರ್. ಸೊ ಕ್ಯಾರೆಕ್ಟರ್ ಎಂಚಿನ ಪಂದ್ ನಿಕುಲ್ ತೂದು ಪನೊಡು. ಪಂದಾಗ ಆಸ್ ಯೂಶುವಲ್ ಶ್ವೇತಾ ನೆಂಚ ತೂವೊಂದುಲ್ಲೆರ್, ಅಂಚ ಅಂತೂ ಇಜ್ಜಲ್.
ಸೊ ಅಪ್ಪಣ ಶ್ವೇತಕ್ಕಾಗ ಈ ಸರ್ತಿ ಶೂಟಿಂಗ್ ಡೇಸ್ ಮಸ್ತ್ ಉಂಡು.
ಉಲ್ಲೆ, ಒಂಜಿ 15 ಡೇಸ್ ಸ್ಕೆಡ್ಯೂಲ್ ಕೊಟ್ಟು.
ಅಪ್ಪಣ ಬಿಡ್ಲಿ ಬಿಡ್ಲಿ. So you good good character in the movie.
I have got a very good character and I am very happy to work with the team. ಎನ್ ಕೋಡೆ ಮಸ್ಕತ್ ಬತ್ತೀನಿ. ಸೊ ಒಂದು ಎನ್ನ ಮೂಜಿನೇ ಸಿನಿಮಾ. ಆಲ್ರೆಡಿ ಒಂಜಿ ಸೆಕೆಂಡ್ ಸಿನಿಮಾ ಯಾನ ಮಲ್ತದಾತಂಡೆ. ಸೊ ಪ್ರೊಡಕ್ಷನ್ ಹೌಸ್ ನಾ ಒಂದುಂಡು ರೆಡಿ. ಸೊ ಒಂದು ಎನ್ನ third cinema. So I am very excited and ಮಾತ ಆರ್ಟಿಸ್ಟ್ನಕ್ಲಿಗೆ ಇಂಚನೆ ಸಪೋರ್ಟ್ ಮನ್ಪ್ಲೆ. ಸೊ ಗ್ರೋ ನಮ್ಮಲ್ಲ ಒಂಚೂರು ಗ್ರೋ ಅಪ್ ಅಂದ ಅಂಚ. And thank you so much ಇರೆಗ್ಲ ಇರ ಏಪಲ ರೆಕಾಗ್ನೈಸ್ ಮನ್ಪರ ಎಂಕ್ಲೇನ. Thank you so much.
Madam, Tulu industry ಇತ್ತ ಬೇತೆ ಬೇತೆ ಜಾನರ್ದ ಸಿನಿಮಾಲು ಬರೋಂದುಂಡು. ಬಟ್ ಐತೊಟ್ಟಿಗೆ ಇತ್ತ ನಿಕ್ಲಿ ನೀವು ಇಡೀ ಪೋಸ್ಟರ್ ರಿಲೀಸ್ ಮಾಡಿ ನಿನ್ನೆ ತೂತಾರಿ ಪೋಸ್ಟರ್ ತುಂಬಿರು?
ಇಜ್ಜಿ, ಯಾನ್ ಇನಿಯೇ ತೂಯಿನಿ. ಆ್ಯಕ್ಚುಲಿ ಎಂಕ್ಲೆಗ್ ನನ್ನೆಲ್ಲ ಸ್ಟೋರಿ ನರೇಷನ್ ಪೂರ ಇನಿ ಆಪುಂಡು. ಎಂಕ್ಲೆಗ್ ಎಂಕೆಲ್ಲ ಕ್ಯಾರೆಕ್ಟರ್ಸ್ ಗೊತ್ತುಂಡು. ಸೊ ಅಂಚಾದ ಸಸ್ಪೆನ್ಸ್ ಮಸ್ತ್ ಉಂಡು, ಏನ ವಿಷಯ ದಾದ ಆಪುಂಡು ಒಂದು. ಸೊ ಎಂಕಲ್ ಮಸ್ತ್ ಎಕ್ಸೈಟೆಡ್ ಉಲ್ಲ. ದಾಪನ ಇರೆಗ್ ಒಂಜಿ ಸ್ಟೋರಿ ಉಂಡು, ಇರ್ನ ಬಗ್ಗೆ ಗೊತ್ತಿಪ್ಪುಂಡು. ಆ್ಯಂಡ್ ಪ್ರತಿ ಒರಿಯನ ಕ್ಯಾರೆಕ್ಟರ್ ಲಿಂಕ್ ಮಲ್ಪನಾಗ you feel ವಾ ಒಂದಾಪುಂಡು. ಸೊ ಅವು ಒಂಜಿ ಯಾನ್ ಕಾತೊಂದುಲ್ಲ ಇನ್ನಿತ ಸ್ಟೋರಿ ನರೇಷನ್ಗೆ. ಬಟ್ ಎಡ್ಡೆ ಕಾನ್ಸೆಪ್ಟ್ ಪತ್ತೊಂಬ ಇದ್ದಾರೆ ಇಡೀ ತಂಡದ ತುಡರ್ ಎಂಚ ಇತ್ತನ ಐತ ಡಬಲ್ ಎಡ್ಡೆ ಉಂಡು ಒಂದು. So
Thanks ma'am, thanks a lot, all the best for the movie. Thanks, thanks a lot. Jayakirana Films ಒಂದು ಪುಣಂಚಿನ ಮಾತ ತುಳುವೆರೆಗ್ಲ ನಮಸ್ಕಾರ. ನಾವು ಇನ್ ನಮ್ಮೊಟ್ಟಿಗೆ ಉದಯ್ ಪೂಜಾರಿ ಸರ್ ಉಲ್ಲೇರಿ. ಸೊ ಮೆರೆನ್ ನಿಕ್ಲ ಆಲ್ರೆಡಿ ಸಿಲ್ವರ್ ಸ್ಕ್ರೀನ್ ತೂತಾರೆ. ಕಟ್ಪಾಡಿ ಕಟ್ಟಪ್ಪ ಪನ್ಪಿನ ಒಂಜಿ ಸಕ್ಸಸ್ಫುಲ್ ಫಿಲ್ಮದ ಮುಖಾಂತರ ಜನಕ್ಲೆಗ್ ಅಭಿನಯ ಮಲ್ತದ ಅರ್ನ ಅಭಿನಯ ಚಾತುರ್ಪುನ ತೋಜಿಪಾದಿತ್ತೇರಿ. ಜನಕ್ಲ ಮೇರಿನ ಅಭಿನಯನ ಮೆಚ್ಚಿದ್ಲ ಇತ್ತೇರಿ. Sir, first of all Jayakirana ಟಿವಿಗೆ ಸ್ವಾಗತ.
ನಮಸ್ತೆ.
ಸರ್, ತುಡಾರ್ ಪನ್ಪಿನ ಸಿನಿಮಾ ಆಲ್ರೆಡಿ ಟೀಮ್ ಮಲ್ತಂಡು. ಇತ್ತ ಕಜ್ಜೆಗೆ ಜೈದೇರು. ಈ ಕಜ್ಜೆ ಸಿನಿಮಾ ಈರ ಅಭಿನಯ ಮಲ್ತೊಂದುಲ್ಲಾರ್ ಪನ್ಪಿನಂಜಿ ಇನ್ಫಾರ್ಮೇಷನ್ ತಿಕ್ಕಡು. ಆ ಅಭಿನಯ ಪಾತ್ರದಾದ ಬಂದ ಇಕ್ಲೆ ಗೊತ್ತುಂಡು. ಆಂಡ ಆ ಪಾತ್ರ ನೀ ಅಂಕ್ಲಿತ್ತೆ ಇತ್ತೆ ಜನಕ್ಲೆ ಪಂತು ಕೊರ್ಪಿನ ಬೊರ್ಚಿ. ಆಂಡ ಈ ಪಾತ್ರ ಏತಿಂತ ಶೂಟ್ ನಡಪುಂಡು, ಇರ್ನ ಎಕ್ಸ್ಪೆಕ್ಟೇಷನ್ ಎಂಚ ಉಂಟು ಸರ್ ಈ ಸಿನಿಮಾ?
ಇಜಿ, ಮಸ್ತ್ ಖುಷಿ ಆವೊಂದುಂಡು. ದಾಯೆಪಂಡ ಒಂಜಿ ಎಡ್ಡೆ ಟೀಮು. ದಾಯೆಪಂಡ ಟೀಮ್ ಉರ್ಲ ಎಂಕುಲು ಒಂಜಿ ಫ್ಯಾಮಿಲಿ ಮೆಂಬರ್ ಲಕ್ಕನೆ ಉಲ್ಲ. ಸಿದ್ದುನ ಮಮ್ಮಿ ಡ್ಯಾಡಿ ಆವಡ್, ಅರ್ನ ಸಿದ್ದು ಆವಡ್, ಮಾತೆರ್ಲ. ದಾಯೆಪಂಡ ಟೀಮ್ ದಕುಲು ಮಾತ ಒಂಜಿ ಫ್ಯಾಮಿಲಿ ಮೆಂಬರ್ಸ್ ಲಕ್ಕ ಉಲ್ಲ ಮಾತೆರ್ಲ.
ಸರ್, ಆಫ್ಟರ್ ಲಾಂಗ್ ಗ್ಯಾಪ್ ನನವರ ಬೊಳ್ಳಿತೆರದ ಮಿತ್ತ ಬರೋಂದುಲ್ಲಾರು. ಈ ಲಾಂಗ್ ಗ್ಯಾಪ್ ದಾಯಗ ದಾಲ ತಾಂದರ ಸಿನಿಮಾ ಮಲ್ಪುನ ಪ್ಲಾನ್ ಉಂಡು ಪನ್ಪಿನ ಸುದ್ದಿ ಬತ್ತಿತ್ತು ನಿಂಕ್ಲೆ?
ಇಜ್ಜಿ, ಅಂಚದಾಲ ಇಜ್ಜಿ. ದಾಯೆಪಂಡ ಯಾನ್ ಮ್ಯಾಂಗ್ಳೂರ್ ಕುಡ್ಲಾಡ್ ಇಜ್ಜಾಣೆ. ಯಾನ್ ಆಲ್ಮೋಸ್ಟ್ ಯಾನ್ ಬಾಂಬೆ ಇತ್ತು ಒಂತೆ ಸಮಯ. ಒಂಜಿ ಫಿಲ್ಮ್ ಆಯಿ ಬೊಕ್ಕ ಬೊಕ್ಕೊಂಜಿ ರಡ್ಡ್ ಫಿಲ್ಮ್ ಯಾನ್ ಗೆಸ್ಟ್ ರೋಲ್ ಮಂತಿತ್ತೆ ಯಾನ್. ಅಂಚ ಈ ಫಿಲ್ಮ್ ಇತ್ತೆ ನಮ್ಮ ಇತ್ತೆ ಈ ತುಡರ್ ಫಿಲ್ಮ್ ಯಾನ್ ಒಂಜಿ ಗೆಸ್ಟ್ ರೋಲ್ ಮಂತಿತ್ತೆ. ಅಂಚ ಸಿದ್ದು ಪಂಡ ಯಾನ್ ಎಲ್ಲಿಯರಿಂಚ ಯಾನ್ ತೂವೊಂದುಲ್ಲೆ ಸಿದ್ದುನು. ಐಕ್ ಅಂಚ ಐಗೋಸ್ಕರ ಯಾನ್ ಒಂಜಿ ಆರ್ ಬತ್ತ ಆರ್ನ ಇತ್ತೆ ಸರ್ ಆವಡ್, ಬೊಕ್ಕ ಆರ್ನ ಇಲ್ಲ ಆರ್ನ ಡ್ಯಾಡಿ ಪೂರ ಬತ್ತ ಪಾತೆರ್ನ ಒಂಜಿ ಮನ್ಪುಕ ಅಂದೆ ಆಂಡ್. ಮಸ್ತ್ ಸಮಯ ಮಸ್ತ್ ಸಮಯ ಬ್ರೇಕ್ ದೀದಿತ್ತೆ. ಐಕ್ ತೂಕ ಒಂಜಿ ಫಿಲ್ಮ್ ಮನ್ಪುಕ ಅಂದ್ ಅವಕಾಶ ತಿಕ್ಕಂಡು ಮಂತೊಂದುಲ್ಲೆ.
ಉದಯ್ ಪೂಜಾರಿ ಸರ್ನ ಪರವಾದ ಅಕ್ಲ ಟೀಮ್ ದಾಲ ಒಂಜಿ ಸಿನಿಮಾ ಬರ್ಪಿನ ಚಾನ್ಸಸ್ ಉಂಡೆ ಫ್ಯೂಚರ್ ಡೇಸ್?
ಖಂಡಿತ ಖಂಡಿತ. ದಾಲ ತುಳುನಾಡುಗೋಸ್ಕರ ಒಂಜಿ, ತುಳುವೇರಿಗೋಸ್ಕರ ಒಂಜಿ ಫಿಲ್ಮ್ ಮನ್ಪೊಡಂದು ಉಲ್ಲ ನಮ್ಮ.
Thanks sir, all the best. ಆ ಸಿನಿಮಾದ ಬಗ್ಗೆ ಎಲ್ಲ ಪನ್ಲೆ ಇಂಕ್ಲೆ ಮಾಹಿತಿ ಕೊರ್ಲೆ. ಜಯಕಿರಣ್ ಕಂಟಿನ್ಯೂಸ್ ಅದಕ್ಕೆ ಪ್ರಮೋಷನ್ ಕೊರ್ಪ ಜನಕ್ಲೆಗ್. ಆ ಸಿನಿಮಾದ ಬಗ್ಗೆ, ಇರ್ನ ಬಗ್ಗೆ, ಐತ ಬಗ್ಗೆ ಇನ್ಫಾರ್ಮೇಷನ್ ಕೊರದೆ ಬರ್ಕ.
ಖಂಡಿತ ಖಂಡಿತ.
ಆಲ್ the best sir, ಕೊಡೋರು ಮಸ್ತ್ thanks.
Thank you, thank you sir, thank you.